ರಾಜ್ಯ ಸರ್ಕಾರವು 2 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಮೇ 20ರಂದು ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಮರ್ಪಣಾ ಸಂಕಲ್ಪ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕೆಪಿಸಿಸಿ ವಕ್ತಾರ ರವೀಶ್ ಕ್ಯಾತನಬೀಡು ತಿಳಿಸಿದರು.
ನಾಳೆ ವಿಜಯಪುರ ಜಿಲ್ಲೆಯ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಸಮರ್ಪಣಾ ಸಮಾವೇಶವನ್ನು 2 ವರ್ಷ ತುಂಬಿದ ಪ್ರಯುಕ್ತ ಕಾಂಗ್ರೆಸ್ ಸರ್ಕಾರ ಒಂದು ದೊಡ್ಡ ಬೃಹತ್ ಸಮಾವೇಶವನ್ನು ನುಡಿದಂತೆ ನಡೆದಿದ್ದೇವೆ. ನಾವು ಬಜೆಟ್ನೊಳಗೆ ಏನೇನು ಘೋಷಣೆ ಮಾಡಿದ್ವಿ, ಆ ಕೆಲಸವನ್ನು ನಾವು ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದೇವೆ ಅನ್ನುವ ಜನರ ಮುಂದೆ ಹೇಳ್ತಕ್ಕಂಥ ಅತ್ಯಂತ ಒಂದು ಸಂಭ್ರಮದ ದಿನ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2023ರ ಮೇ 20ರಂದು ರಾಜ್ಯ ಸರ್ಕಾರವು ಅಸ್ತಿತ್ವಕ್ಕೆ ಬಂದು ಈಗ 2 ವರ್ಷ ಪೂರೈಸುತ್ತಿದೆ. ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ಪ್ರಥಮವಾಗಿ ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹಜ್ಯೋತಿ, ಗೃಹಲಕ್ಷ್ಮಿ ಮತ್ತು ಯುವನಿಧಿ ಸೇರಿದಂತೆ ಹಂತ ಹಂತವಾಗಿ ಜಾರಿಗೆ ತಂದು ನುಡಿದಂತೆ ನಡೆದಿದ್ದೇವೆ ಎಂದು ಹೇಳಿದರು.
ನಾವೀಗಾಗಲೇ ಬಜೆಟ್ನಲ್ಲಿ ಹೇಳಿದ್ವಿ, 5 ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ. 5 ಗ್ಯಾರಂಟಿಗಳನ್ನು ಸರ್ಕಾರ ಈಡೇರಿಸಿದೆ. ಆ ಬಜೆಟ್ನೊಳಗೆ ಘೋಷಣೆ ಮಾಡಿದ ಹಾಗೆ 56,000 ಕೋಟಿ ವಾರ್ಷಿಕವಾಗಿ ನಾವು ಶಕ್ತಿ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ ಇವಕ್ಕೆ ನಾವು ಮೀಸಲಿರಿಸಿ ಅದರಂತೆ ನಡ್ಕೊಳ್ತಾ ಇದ್ದೇವೆ. ಈ ಎಲ್ಲದರ ಪ್ರಯುಕ್ತ ಈ ನಾಡಿನ ಜನ, ಕನ್ನಡಿಗರು ಸರ್ಕಾರದ ಮೇಲೆ ವಿಶ್ವಾಸ ಇಟ್ಟಿದ್ರಿಂದ 2 ವರ್ಷವನ್ನು ಬಹಳ ಯಶಸ್ವಿಯಾಗಿ ಪೂರೈಸಲಾಗಿದೆ. ಅದರ ಜೊತೆಗೆ ನಾಳೆ ಒಂದು ಹೊಸ ಯೋಜನೆಯನ್ನು, ಭೂಮಿ ಯೋಜನೆಯನ್ನು ಕೂಡ, ಭೂಮಿ ಗ್ಯಾರಂಟಿಯನ್ನು ಕೂಡ ನಾವು ನಾಳೆ ಘೋಷಣೆ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಗೊತ್ತು, ಎಲ್ಲರೂ ಯಾಕೆಂತಂದ್ರೆ ಎಲ್ಲರೂ ರೈತಾಪಿ ಕುಟುಂಬದಿಂದ ಬಂದಿರತಕ್ಕಂಥ ತಾವು ಕೂಡ ಇದ್ದೀರಿ, ಜನರಿದ್ದಾರೆ. ಭೂಮಿಯ ಸಮಸ್ಯೆ ನೂರಾರಿದೆ ಅನ್ನುವಂಥದ್ದು. ಪೋಡಿ ಮಾಡುವಾಗಲಿ ಅಥವಾ ಮ್ಯುಟೇಷನ್ ಮಾಡುವಾಗಲಿ, ಪಾಣಿ ಮಾಡುವಾಗಲಿ ಅದರದ ತೊಡಕುಗಳು ಸಾವಿರಾರು ಇರುತ್ತವೆ. ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಬಂದ ನಂತರ ಪೋಡಿ ಮುಕ್ತ ಗ್ರಾಮ ಅಭಿಯಾನವನ್ನು ಕೂಡ ಈಗಾಗಲೇ ಹಮ್ಮಿಕೊಳ್ಳಲಾಗಿದೆ. ಸುಮಾರು ನೂರಾರು ವರ್ಷಗಳಿಂದ ದಾಖಲೆ ಇಲ್ಲದೆ ಇರತಕ್ಕಂಥ ಕಂದಾಯ ಗ್ರಾಮಗಳನ್ನು, ತಾಂಡ ಅಥವಾ ಇತರೆ ಪ್ರದೇಶಗಳಲ್ಲಿ ಅನೇಕ, ಉದಾಹರಣೆಗೆ ನಿಮಗೆ ಚಿಕ್ಕಮಗಳೂರಿನಲ್ಲೇ ಕೊಡೋದಾದರೆ ಲಕ್ಷ್ಮೀಪುರ ಲೆಕ್ಕಿಯ ಕ್ರಾಸ್ ಇದೆಯಲ್ಲ, ಅದು ಇಲ್ಲಿವರೆಗೆ ಅದೊಂಥರ ಬೇಚ್ಚರತ್ ಗ್ರಾಮವಾಗಿತ್ತು. ಈಗ ಮೊನ್ನೆ ಇತ್ತೀಚೆಗೆ ಅದು ಕಂದಾಯ ಗ್ರಾಮವಾಗಿ ಪರಿವರ್ತನೆ ಆಗಿದೆ. ಕಂದಾಯ ಗ್ರಾಮ ಮಾಡತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ಕೂಡ ನಮ್ಮ ಸರ್ಕಾರ ಮಾಡ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಹಿರೇಮಗಳೂರು ರಾಮಚಂದ್ರ, ರಘು, ನಟರಾಜ್, ವಿಜಯಕುಮಾರ್, ನಾಗಭೂಷಣ್, ಕಾಂತರಾಜ್, ಲಂಕೇಶ್ ಉಪಸ್ಥಿತರಿದ್ದರು.